ಅಮ್ಮ, ಅಪ್ಪ ಏನು ಮಾಡೋದಪ್ಪ ಈಗ? ಎಲ್ಲೋಗದಪ್ಪ? ಒಳ್ಳೆ ಏನು ಕೋಪಕ್ಕೆ ಮುಟ್ ಕುಯ್ಸ್ಕೊಂಡರಂಗೆ ಈಗ ನೋಡಿ ಹಂಗೆ ಮಾಡಿದ್ರಿ ಅಂದ್ಬಿಟ್ಟು. ಥೂ, ಏನು ಮಾಡಬೇಕು ಅಂತಲೇ ಅರ್ಥ ಆಯ್ತಲ್ಲಕಂತ ಹೋಗು. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರೋ ಕಣೆ? ಅಲ್ಲ ಕಣಮ್ಮ, ಏನು ಗೊತ್ತಾಯ್ತಿಲ್ವಮ್ಮ ನಿನಗೆ? ಏನೊಳ್ಳೆ ಅಜ್ಜಿ ನೀನು ಹೇಳಂಗೆ ಕೇಳ್ಬಿಡ್ತದೆ ನನ್ನ ಲೆಕ್ಕದಲ್ಲಿ ಬಂದಲ್ಲ ನೀನು. ನನಗೇನು ಗೊತ್ತವ, ಈ ಥರ ಕೈ ಕೊಡ್ತಾಳೆ ನಮ್ಮ ಅವ್ವ. ಎತ್ತ ಅವನಿಗೆ ಮಗಳು ಬೇಡ ಅಂತ ಅದೇ ಯಾರು ಕೊಡಕ್ಕಂಗೆ ಆಡ್ತಿದ್ದಾಳ ಕಣೆ. ಆ ಸುನೀತನ್ ಕೊಡಕ್ಕಂಗೆ ಆಡೋದಕ್ಕ ತಾಕು ಆಸ್ತಿ ಬದುಕೆಲ್ಲ ನೀವೇ ಹೆಂಗೆ ತಗೋಬೇಕು ಬಿಡಬೇಕು ಅನ್ನೋದು ನನಗೆ ಗೊತ್ತು. ಇವತ್ತು ಸಮಯ ಕೆಟ್ಟದಾಗದೆ. ಆಡ್ಲಿ ಆಡ್ಲಿ, ಸುಮ್ಕಿರೋದು ಎಷ್ಟು ದಿವ್ಸ್ಕಂಟ ಆಡೋರು ಆಡ್ಲಿ. ನನಗೂ ಗೊತ್ತು ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು. ಕಲಿಸ್ತೀನಿ ಸುಮ್ಮನಿರ್ ಮಗ, ನಂಗೇನು ಗೊತ್ತಿಲ್ಲ ದಡ್ಡಿ ನಾನು, ನನಗೆ ಗೊತ್ತಿಲ್ಲ ಹೆಂಗೆ ಕಲಿಸ್ಬೇಕು ಅಂದ್ಬಿಟ್ಟು.
ಓ ಕಲ್ಸೋದು ಹೆಂಗಾರೆ ಅಲ್ಲಿ ಇವತ್ತು ಸಂಜೆ ಆಯ್ತದ, ಎಲ್ಲಿ ಮನೆ ಕಳೋದು 17 ದಾರಿ ತೋರು ನಮಗೆ ಮನೆ ಕಳಕ್ಕೆ. ಹೆಂಗೋ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಆರಾಮಾಗಿ ಯಾವ ತೊಂದರೆ ಇಲ್ದಾನೆ ಆರಾಮಾಗಿದ್ದೆ. ಒಂದು ರೂಪಾಯಿ ಯತ್ನೆ ಐತಿತ್ತಿಲ್ಲ ನನಗೆ. ಒಳ್ಳೆ ನಿನ್ನ ಮಾತು ಕಟ್ಕೊಂಡು ಬಂದ್ಬಿಟ್ಟು ಇವತ್ತು ಬೀದಿ ನಿಂತ್ಕೊಳ್ಳೋ ಪರಿಸ್ಥಿತಿ ಆಗೋಯ್ತು ನನಗೆ.
ಯಾಕೆ ಹೋಗು ನೀನು, ಹೋಗು ಮತ್ತೆ ಕಡ್ದು ನಿನ್ನೆ ಅವನು ಬಾ ಅಂದವನು ಬಾ ಅಂದ ನಾನು. ಅರೆ ಜಾಸ್ತಿ ಮಾತು ಬಿಡಿ ಅಪ್ಪನ ಮಗಳು ನೀವು ಸುಮ್ಮನೆ ಮುಚ್ಕೊಂಡು ಬಾಯ ನಿಂತ್ಕೊಂಡ್ರೆ ಸರಿ. ನೀವು ನಿಮ್ಮ ಹೇಗೈತೆ ಬೆಂಕಿ ನಿಮ್ಮ ಏನು ಅನ್ಕೊಬಿಟ್ಟಿದ್ದೀರಿ ನೀವು? ಏನು ಅನ್ಕೊಬಿಟ್ಟಿದ್ದೀರಿ? ಜಾಸ್ತಿ ಮಾತು ಕಿತ್ತಾಬಿಡಿ. ನನಗೆ ನನ್ನ ಸ್ವಾಭಿಮಾನ, ನನ್ನ ನನ್ನ ಗೌರವತೆನೇ ಮುಖ್ಯ ನನಗೆ, ಗೊತ್ತಾ? ನಿಮ್ಮ ಅವ್ವ ಏನಂದ್ರು ಅನ್ಸ್ಕೊಂಡಿರಕ್ಕೆ ನನಗೇನು ಹುಚ್ಚು ಬಂದಿಲ್ಲ ನನಗೆ. ಮಾತಿತ್ತರು ಸಾಕು, ನಾನು ಸಂಪಾದನೆ ಮಾಡಿ ನಾನು ಸಂಪಾದನೆ ಮಾಡೀನಿ ಅಂತಾಳೆ. ಏನು ಕೋಟಿಗಟ್ಟಲೆ ಸಂಪಾದನೆ ಮಾಡಿ ಗುಡಿ ಹಾಕಿರೋಳಂಗೆ ಅವಳ್ತ. ನಾನು ನಿಜಕ್ಕೂ ಅಂಗ್ರನಲ್ಲಿ ನಂಗೆ ತಿನ್ನಕ್ಕೆ ಇಷ್ಟ ಇಲ್ಲ ನನಗೆ. ಅಮ್ಮ ಸುಮ್ಮನೆ ಕುತ್ಕೊಳ್ಳಿ, ದಡ್ಡಿಂಗಾಡ್ಬೇಡ. ಅಚ್ಚುಕಟ್ಟಾಗಿ ಇರತ್ತ ಉಣ್ಕ ತಿನ್ಕೊಂಡಿರ್ಬೇಕು. ಯಾವ ಸ್ವಾಭಿಮಾನ ಯಾವ ಇದು ಅಲ್ಲ. ನನಗೆ ಅಷ್ಟು ಕೊಟ್ಟು ಮದುವೆ ಮಾಡ್ತೀನಿ, ಇಷ್ಟು ಕೊಟ್ಟು ಮದುವೆ ಮಾಡ್ತೀನಿ ಚಿನ್ನವ ಅಂತಿದೆ. ಈಗ ನಿಂತವಲ್ಲಿಗೆ ದುಡ್ಡು ಅಜ್ಜಿ ಆಗಿದ್ರೆ ಮಾಡಿಸ್ಕೊಡೋದು ಪೂಸಿ ಮಾಡಿಸ್ಕೊಂಡು ಹೆಂಗೋ ಒಡವೆ ವಸ್ತ್ರ ಮಾಡಿಸ್ಕೊಳಕ್ಕಾಯ್ತಿಲ್ವಾ? ಅಯ್ಯ, ಇಲ್ಲಿ ನಮ್ಮ ಮನೆನೇ ಕತ್ಕೊಂಡ್ ಬೇಯ್ತಕ್ಕೋತದೆ ಇವಳು ಮದುವೆ ಚಿಂತೆ. ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊ ಇಲ್ಲಿ. ನನಗೆ ಇಲ್ಲಿ ನಡ್ ರೋಡಲ್ಲಿ ನಿಂತೀವಲ್ಲ, ಮನೆ ಕಳಕ್ಕೆ ಎಲ್ಲಿ ತಾವಿಲ್ವರಂತ ಪಾತಾಟ ಬಂದು ಕೂತದೆ. ನಿನ್ನ ನೇತ್ನೆ ನೋಡು, ನಿನ್ನ ನೇತ್ನೆ ಎಷ್ಟು ಮಟ್ಕದೆ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಬಿಟ್ರೆ ಸರಿ ಆಯ್ತು. ಹತ್ತಿರೋ ಕೋಪಕ್ಕೆ ಮೇಲೆ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರುವದಿಯ.
ಅವಳು ಏನಂದ್ಲು ಅಂತ ಹಂಗಾಡ್ತಿದ್ದಿಲ್ಲ ನೀನು? ಇರೋದನ್ನ ಹೇಳ್ತಾಳೆ. ಇವತ್ತು ಎಲ್ಲಿ ಮನೆ ಕಳೋದು, ಎಲ್ಲಿ ಮನೆ ಕಳೋದು ಹೇಳು.
ಹಲೋ
ಹಲೋ, ಎಲ್ಲಿದ್ದೀರವ್ವ?
ಹ್ಞೂ ಹೇಳ್ರತೆ.
ನಾನು ಕಣೋ ಮಾದೇವತ್ತೆ.
ಗೊತ್ತಾಯ್ತು ಕತೆ ಹೇಳಿ.
ಎಲ್ಲಿದ್ದೀರ್ಲ?
ಓ ಎಲ್ಲ ಅಂತ ಇವಿ ಹೇಳಿ.
ಅಲ್ಲಕ್ಕನವ, ನಿಮ್ಮ ಅವ್ವ ತಾನೇ ಹಂಗ ಬುದ್ಧಿ ಕಲಿಯೋದು? ಎಲ್ಲಾರ ಮಗಳು ಅಳಿಮಯ್ಯ ಮನೆಗೆ ಬರ್ತೀನಿ ಅಂದ್ರೆ ಖುಷಿ ಪಡ್ದಾನೆ ಬಿಟ್ಟು ನಮ್ಮ ಮನೆಗೆ ಬರಬೇಡಿ ಅನ್ಕೊಂಡು ಹಂಗಂತ ಕುಂತಾಳಲ್ಲ ನಿಮ್ಮ ಅವ್ವ. ಸರಿ ಆದವ್ರು ಕದ್ಬಿಡು. ಅಲ್ಲ, ಬೀಗ್ತೆಮನ್ ಬುದ್ಧಿ ಬೇಡವ ಮಗ?
ಅಯ್ಯೋ ಬುದ್ಧಿದ್ರೆ ನಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಯ್ತತೆ? ಹೇಳ್ರತೆ, ಏನು ಸಮಾಚಾರ?
ಅಲ್ಲ, ಕಷ್ಟದಲ್ಲಿ ನಿಮ್ಮ ಅವ್ವನೇ ಗ್ಯಾಪ್ನಕ್ಕೆ ಬಂದಿದ್ದು, ನಿಮ್ಮ ಅತ್ತೆ ಗ್ಯಾಪ್ನಕ್ಕೆ ಬರ್ನಿವ ನಿನ್ಗೆ? ಓ ಏನೇ ಆದ್ರೂ ಬಲತ್ತೆ ಅವಳು ಏನು ನಮ್ಮ ಸಹಾಯ ಮಾಡೋಳು ಅಂತವ. ಅದೇ ಕಂಗ ನನ್ನ ನೆನಪೆ ಬರ್ನಿವ ಮಗ ನಿಮ್ಗೆ.
ಅಯ್ಯೋ, ಯಾರು ಯಾರು ಯಾರುಂಟು ಎರ್ವಿನ ಸಂಸಾರ ನನಗೆ ಯಾರು ಯಾರಿಗೂ ಆಯ್ಕಿಲ್ಲ, ಸುಮ್ಮನೆ ಯಾಕೆ ಸಾಕಾಗಬೇಕು? ಅದೇನು ಹೇಳ್ರತೆ?
ಅಲಕನ್ ಗಾಯತ್ರಿ, ಬಾಯ್ಲಿ ಊರಿಗೆ ಬನ್ನಿ ನಮ್ಮೂರ್ಗೆ.
ಯಾವ ಊರ್ಗತೆ?
ನಿಮ್ಮೂರು ಮೊದಲೇ ಯಾವ ಊರಲ್ಲಿದ್ರಿ ನೀವು?
ಅಲ್ಲದ.
ಹ್ಞೂ, ಬನ್ನಿ ಬನ್ನಿ, ನಾನು ಬರ್ತೀನಿ. ನಾನು ನಿಮ್ಮ ಅವ್ವನ ಕುಟೆ ನಿಮ್ಮ ಅವ್ವನ್ಗಂಗೆ ಅಂದೆ, ಅಲಕನ್ ಬಿಚ್ಚಮ್ಮ ಮಗಳಿಗಿಂತ ಹೆಚ್ಚ ನಿಮಗೆ, ಅದಕ್ಕೆ ಗಾಡಿ ಯಾರಿಗೋಸ್ಕರ ನೀವು ಈ ಮನೆ ಮಠ ಇರೋದು ಅಂದಿದ್ಕೆ ಅವಳು ನನ್ನ ಮಗಳೇ ಅಲ್ಲ ಅಂತೇಳು ಇಂತೇಳು ಅಂತ ಮಾತಾಡ್ಬಿಟ್ರು. ನನಗೆ ಬೇಜಾರಾಗೋಯ್ತು ನನಗೆ. ಈಗ ಎಲ್ಲೋ ನಾನು ನಿನ್ನ ಗಂಡನ ಅವಳು ಭಾಗ್ಯ ಎತ್ತಿರೋದು ಅಷ್ಟೇ. ಅಷ್ಟು ವರ್ಷ ಸಾಕಿ ಸಲ್ವಿ ದೊಡ್ಡವ್ರು ಮಾಡಿರೋಳು ನಾನು ಕಣವ. 2 ತಿಂಗಳು ಮಗಿನ ಎತ್ಕೊಂಡು ನಿಮ್ಮ ಅಪ್ಪ ನಿಮ್ಮ ಮಾವ ಬಂದ್ಬಿಟ್ಟ. ಸಾಕಿ ಸಲ್ವಿ ಆ ಮಗಿನ ಆರೈಕೆ ಮಾಡ್ದವಳು ನಾನು. ನನ್ನ ಮಗನ ನಾನು ಅಚ್ಚುಕಟ್ಟಾಗಿ ಚಿಂದಂಗೆ ಸಾಕಿವ್ ನಾನು, ಆಯ್ತಾ? ಅವಳು ಸಾಕಿರ್ತಾನೆ ಬೆಲೆ ಗೊತ್ತಾಗಕ್ಕೆ ಭಾಗ್ಯಮ್ಮನ್ಗೆ. ನನಗೆ ನಿಮ್ಮ ಅವ್ವ ಹೇಳ್ದಕ್ಷಣವ ಮನೆ ಬಿಟ್ಟು ಬಂದವ್ರೆ ತಕ್ಷಣ ಜೀವನ ಓದಂಗಾಯ್ತು ಗೊತ್ತಾ? ಬಾ ಬವ್ವ.
ಬರ್ತೀವಿ ಕಣತೆ. ನೋಡ್ರತೆ, ನೋಡಿ ನಮ್ಮ ಅವ್ವನ. ಅಲ್ಲ ಕಣ್ರತೆ, ಭಾಗ್ಯ ಬಾಯಿಗೆ ಬಂದಂಗೆ ಮಾತಾಡಿದ್ಲು. ಬಾಯಿಗೆ ಬಂದಂಗೆ ನನ್ನ ಮನೆ ಬಿಟ್ಬಿಟ್ಟೋಗಿ ಹಂಗೆ ಹಿಂಗೆ ಅಂತ ಒಸಿ ಅಲ್ಲ ಕಣವ, ಒಸಿ ಅಲ್ಲ ನನಗೆ ಅತ್ತೆ.
ನಾನು ಗೊತ್ತಿಲ್ವಾ ಅವಳ ಬುದ್ಧಿ ಅಂತದ್ದು ಅಂದ್ಬಿಟ್ಟು ನೀನು ಹೇಳ್ತಿತ್ತಿಲ್ವ ನೀವು ಇರಿ ಇರಿ ಅಂತ ಅಂದ್ರು ನಾನು ಯಾಕೆ ಇರ್ಲಿಲ್ಲ ಹೇಳು? ಅಯ್ಯೋ ಬೇಡ, ಇವತ್ತೇನು ನಗ್ನಾಗೆ ತೀರ್ಸ್ಕೊತಾಳೆ, ನಾಳೆ ದಿವ್ಸಕ್ಕೆ ಓಡಿಸ್ತಾಳೆ. ಹೋದಾಗ ಅತ್ತಾಗೂ ಇಲ್ಲ ದಿಕ್ಕು ಇತ್ತಾಗೂ ಇಲ್ಲ ದಿಕ್ಕು ಅನ್ನಂಗೆ ಆಯ್ತದೆ ಅಂದ್ಬಿಟ್ಟು ನಾನು ಅಲ್ಲಿ ಉಳ್ಕೊಳ್ಳಿಲ್ಲ ಕಣವ ನಾನು. ಅದೇ ಅಂಕ ಬೇಡ, ನಮ್ದೇ ಯಾವ ಜನ್ಮ ವಯಸ್ಸಾಗದೆ ನಾವು ಇದ್ರಿರೋ ಸತ್ರ ಸಾಯೋದು. ನಮ್ಮೂರ್ಗಡೆ ನಮ್ಮ ಮಕ್ಕಳು ಹೋಗಿ ದೇಶ ದೇಶ ಅಂದ್ರೆ ಅನ್ನ ಊಟಕ್ಕೆ ಪರದಾಡ್ಕೊಂಡು ವನವಾಸ ಹತ್ತದ್ನ ಕಣ್ಣಲ್ಲಿ ನೋಡ್ಬೇಕಂತ. ಅವಳಿಗೆ ಯಾಕಂತ ಈಗ ಹೆಂಗಿದ್ಲು ಹಂಗೆ ಏನು ಯಾರೇ ಆಗಿತ್ತ? ಉಣ್ಣಕ್ಕಿಕ್ತಿತ್ತೀವ ತಿನ್ನಕ್ಕಿಕ್ತಿತ್ತೀವ ನೀನು? ಅಚ್ಚುಕಟ್ಟಾಗಿ ಎಲ್ಲ ನೀ ಕೊಡ್ತಿದ್ದಲ್ಲ, ಇನ್ನೇನಾಗಿತ್ತು? ಉಣ್ಕ ತಿನ್ಕೊಂಡು ಕೂತ್ಕೊಳ್ಳೋಳು ಮೂಲೆಯಲ್ಲಿ. ಓ ಅಧಿಕಾರ ಚಲಾಯಿಸಕ್ ಬಂದಿದ್ಲ ಅಧಿಕಾರವ.
ಉಂಕನತೆ, ಮತ್ತೆ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನಾನು ಸಂಪಾದನೆ ಮಾಡಿರೋದು, ನಾನು ಸಂಪಾದನೆ ಮಾಡಿರೋದು ಅಂತ ಮಾತು ಮಾತ್ಕು ಅಂದಿ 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 ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ ಕಣತೆ. ಏನು ಯಾರು ಸಂಪಾದನೆ ಮಾಡ್ಬಾರ್ದು ಮಾಡಿದಾಳತ್ತೆ ಹೇಳ್ರತೆ ನೀವೇ.
ಅಯ್ಯಯ್ಯಯ್ಯೋ, ಯಾರು ಸಂಪಾದನೆ ಮಾಡಿದಾರೆ ಬಿಡವ ಅವಳಷ್ಟ. ಸಂಪಾದನೆ ಯಾರು ಮಾಡ್ದವ್ದಷ್ಟು ಮಾಡೋಳೆ.
ಮಾತಾಡಿದ್ರು ಮಾತಾಡಿದ್ರು ಅಂತಾರೆ, ಯಾವ ಥರ ಬುದ್ಧಿ ಕಲ್ತಾರ ನೋಡತೆ.
ಮಾತಾಡೋದು ಬೇಡ, ಬಿಡೋದು ಬೇಡ. ಯಾಕೆ ಮೊದ್ಲಿತ್ತಿತ್ತು ನೀವು ಮನೆ ಏನಾಗಿರೋದು ಅದು? ಬೀಗ್ಲೆಸ್ ಇಲ್ಲೇ ಅದೇ ತಕ ಬರ್ತೀನಿ, ಬನ್ನಿ ನೀವು.
ಸರಿ ಕಣ್ರತೆ, ನಿಜವಾಗ್ಲೂ ಈಗ ಏನು ಮಾಡೋದು ಅಂತಲೇ ಗೊತ್ತಾಯ್ತಿತ್ತಿಲ್ಲ ಕಣತೆ ನನಗೆ. ಸದ್ಯಕ್ಕೆ ಹೆಂಗೋ ನೀವಾರು ಫೋನ್ ಮಾಡಿದ್ರಲ್ಲ.
ಅಯ್ಯೋ, ನನಗೆ ನಿಮ್ಮ ಅವ್ವ ಪೂರ ಮಾತಾಡೋದು ಕೇಳಿಸ್ಕೊಂಡು ಅದಕ್ಕೆ ಮಾಡ್ದೆ ಕಣವ.
ಬೀಳಸ್ ತಗ ಬರ್ತೀನಿ, ಊರಿಗೆ ಬಂದ್ಬಿಡಿ ಈಗ ಬಸತ್ತಿ.
ಹ್ಞೂ ಸರಿ ಅತ್ತೆ, ಆಯಿತು, ಬರ್ತೀವಿ ಬಿಡಿ.
ಸರಿ ಬನ್ರವ, ಬನ್ನಿ.
ನೋಡಿ ಮಾದೇವತ್ತೆ ಪಾಪ ಎಷ್ಟು ಒಳ್ಳೇದು. ಫೋನ್ ಮಾಡಿ ಬನ್ನಿ ಅಲ್ಲಿಗೆ ಹಳೆ ಮನೆಗೆ ಅಂತ ಅಂತದೆ.
ಓ ಅಲ್ಲ, ಆರು ಮನೆ ಹಂಗಿರೋ ಮನೆ ಬಿಟ್ಬಿಟ್ಟು ಒಳ್ಳೆ ಹೆಂಗೆ ಆಡ್ತಾ ಕುಂತಿದ್ದೀನಿ ನೋಡಿ ನೀನು. ಅಲ್ಲ, ಒಳ್ಳೆ ಚೆನ್ನಾಗಿ ಆಡ್ತಾಯಿದ್ದೀನಿ ನೀನು. ತಿರ್ಗಾ ಹೋಗಿ ಹಳೆ ಮನೇಲಿ ಇದ್ದಾಳಂತೆ.
ಅಮ್ಮ, ನಾನು ಬರೋಕಿಲ್ಲ, ನಾನು ಅಲ್ಲಿಗೆ. ನಾನು ಕರ್ಕೊಂಡೋಗಿ ಚೆನ್ನಾಗಿರೋ ಮನೇಲಿ ಇರ್ಸ್ಕೊ ನೀನು. ನಾನು ಅಲ್ಲಿ ಬರೋಕಿಲ್ಲ. ಬಾಯಿ ಮುಚ್ಕೊಂಡು ನಡೀರಿ. ಅಲ್ಲ, ಕೂತ್ಕೊಂಡು ಕೂತ್ಕೊಂಡು ತಿಂದು ತಿಂದು ಪಾಠ ಬಿಟ್ಟಿದ್ರಲ್ಲ ಅಕ್ಕ. ಸರಿ, ನೀವೇ ಈಗ ಕಷ್ಟ ಸುಖ ಬಂದಿದ್ನ ಅನ್ಭವಿಸ್ಬೇಕು. ಅಲ್ಲ, ಅಜ್ಜಿಯನ್ನು ಮನೆ ಬಿಟ್ಟು ಹೋಗಿ ಅಂದಿದ್ದ. ಒಳ್ಳೆ ಓವರಾಗ ಆಡ್ತೀಯಪ್ಪ. ಒಳ್ಳೆ ಹಳೆ ಮನೆ ಅದೇನು ಚೆನ್ನಾಗಿರೋದು, ಇಷ್ಟು ಚೆನ್ನಾಗಿರೋ ಮನೆ ಬಿಟ್ಬಿಟ್ಟು ಹಳೆ ಮನೆಗೆ ಹೋದಾರಂತೆ. ಒಳ್ಳೆ ದಡ್ಡ ದಡ್ಡ ಹೆಂಗೆ ಆಡ್ತೀಯಲ್ಲಮ್ಮ ನೀನು. ಮಾಡಿದೀನಿ ಕ್ಯಾಪೆಲ್ಲ ಕಿತ್ತೋಗಂಗೆ. ಸ್ವಾಭಿಮಾನ ಮುಖ್ಯ ಕಣೆ ಮೀ, ಮಾನ ಮರೋದಿ ಮುಖ್ಯ. ನಿಮ್ಮ ಅಜ್ಜಿ ಏನಂದ್ರು ಅನ್ಸ್ಕೊಂಡು ಅಲ್ಲೇ ಇರ್ಬೇಕಾಗಿತ್ತ. ಅದೇನು ಆಟಗಾತಿ ಹೊಟ್ಟೆಲಿ ಅದು ಏನಂತ ಉಟ್ಬಿಟ್ಟ ಕಣಪ್ಪ ನೀನು. ಆಟಗಾತಿ ಹೊಟ್ಟೆಲಿ ಅದು ಏನಂತ ಉಟ್ಬಿಟ್ಟಿದೀಯ ಕಣೆ ನೀನು. ನಡಿ, ಬಾಯಿ ಮುಚ್ಕೊಂಡು ನಡೀರಿ. ನಿಮ್ಗೂ ಬುದ್ಧಿ ಬೇಡವ್ರಿ. ನಿಮ್ಮ ಅವ್ವ ಕತ್ತಿರ್ ತಳ್ಳಿದ್ರುವೆ ಇನ್ನೂ ಬುದ್ಧಿ ಬಂದಿಲ್ಲ ನಿನಗೆ.
ಕತ್ತಿಡ್ದು ಎಲ್ಲಿ ತಳ್ತು?
ಓಹೋ, ಮುಂದ್ಗಡೆ ಅಲ್ವಾ ಕತ್ಲು ಪಟ್ಟಿ ಹಿಡ್ಕೊಂಡಿದ್ದಲ್ವಾ, ಹಿಂದ್ಗಡೆ ಕತ್ತಿ ಹಿಡಿದು ಬೇರೆ ತಳ್ಳಬೇಕಾಗಿತ್ತ ನಿನಗೆ. ಥೂ, ನಿನಗೂ ನಾಚಿಕೆ ಮಾನ ಮರುವುದಿಲ್ಲ ಕತ್ತ ಹಾಕು. ಗೇನಾರ್ ಬುದ್ಧಿ ಕಲ್ತ್ಕೊಂಡೇನು. ನಡೀರಿ, ನಮಗೂ ದೇಶ ಆಗ್ಲಾಗದೆ ಬದುಕಿ ಬಾಳಿ ತೋರಿಸ್ಬೇಕು ನಾವು ಆಟ ಚಲದಿಂದವ. ನಡೀರಿ, ಅಲ್ಲಿ ಮದೇವತೆ ಬೀಗಸ್ತದಂತೆ ಊರ್ಗ್ ಹೋಗದ.
ಒಳ್ಳೆ ಸರಿಯಾಗೋಯ್ತು ಕತ್ ಬಿಡವತ್ತಾಗೆ. ನಮ್ಗಂತೂ ನೆಮ್ಮದಿ ಅನ್ನೋದು ಕುಡಕ್ಕಿಲ್ಲ ಕತೆ ನೀವು. ಆಯಿತು.
ಏನೀಗ ಬಂದಿರೋ ಬರಕಿಲ್ವ ಹೇಳಿ, ಬಂದಿರೋ ಬರಕಿಲ್ವ ನೀವು? ಬರ್ದಾರ ಹೇಳಿ, ಬರ್ದ ನಾನು ಒಬ್ಳೆ ಹೋಯ್ತೀನಿ. ನಾನಂತೂ ಇರಕಿಲ್ಲ. ಅಮ್ಮ ಯಾಕಪ್ಪ ಹಂಗೆ ಅಡದೊಳೆ ತಲ್ಕಿಟ್ಟದಂಗೆ?
ಕಾಣಕನವ ಬಾತಾಗೆ ಹೋಗದ, ಇನ್ನೇನು ಮಾಡ್ಕೊಂಡು ಸಾಯೋದತ್ತಾಗೆ. ಏಯ್ ನಿಂತ್ಕಲೇ.
ಅಯ್ಯೋ ಥು, ಹೆಂಗೋ ಇರೋಬರೋ ಚಿನ್ನ ಒಡವೆ ದುಡ್ಡನ್ನು ಹೊತ್ಕೊಂಡು ಬಾಯ್ ಫ್ರೆಂಡ್ ಜೊತೆ ಓಡಾಗದಂದ್ರೆ ಈ ನಮ್ಮ ಅಮ್ಮನು ನಮ್ಗಳೇ ನೆಮ್ಮದಿ ಕೊಡಕ್ಕಿಲ್ಲ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಮ್ಮ ನಿಂತ್ಕೊಂಡು ನಾನು ಬರ್ತೀನಿ.